ನಮಸ್ಕಾರ ರೀ. ಇವತ್ತು ಆರೋಗ್ಯಕರವಾದಂಥ ಒಂದು ರೆಸಿಪಿ, ಔಷಧೀಯ ಗುಣ ಇರುವಂತಹ ಹಾಗಲಕಾಯಿ. ಹಾಗಲಕಾಯಿ ಅಂದರೆ ಯಾರು ಮೂಗು ಮುರಿತಾರ ಅವರು ಈ ಥರ ಮಾಡಿದಾಗ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಹಾಗಲಕಾಯಿ ಬೇಕು ಅಂತ ನೋಡ್ರಿ. ಫ್ರೆಶನು ಅರ್ಧ ಕೆಜಿ ಹಾಗಲಕಾಯಿ ತೊಗೊಂಡೀನಿ, ತೊಳೆದು ಡ್ರೈ ಮಾಡಿ ಇಟ್ಕೊಂಡೇನಿ ಒರೆಸಿ. ಇವನ್ನ ಮೇಲಿನ ಸಿಪ್ಪೆ ಎಲ್ಲ ತೆಗಿಬೇಕು, ತೆರಿಬೇಕು. ಈ ಏಣುಗಳನ್ನೆಲ್ಲ ತೆರೆದು ಈ ಥರ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ. ಒಂದೊಂದು ಸಲ ಗಾಲಿ ಹೆಂಗೆ ಹೆಚ್ಚ್ತೇನೆ ರೌಂಡಾಗಿ, ಈ ಸಲ ಈ ಥರ ಸಣ್ಣಗೆ ಹೆಚ್ಚಿದೆ ಲಘು ಕುದೀತಾವೆ ಅಂಥೇಳಿ. ಅದಕ್ಕೆ ಬೇಕಾಗಂಥ ಪದಾರ್ಥಗಳು ಶೇಂಗಾ, ಬಿಳಿ ಎಳ್ಳು, ಖಾರ ಪುಡಿ, ಅರ್ಶಿಣ ಪುಡಿ, ಗುರೆಳ್ಳು ಪುಡಿ, ಬೆಲ್ಲ, ಉಪ್ಪು ಇದೆಲ್ಲನೂ ಇಟ್ಕೊಂಡೇನೆ ನೋಡ್ರಿ. ಇವಾಗ ಫಸ್ಟ್ ಅದಕ್ಕೊಂದು ಮಸಾಲೆ ರೆಡಿ ಮಾಡೋಣ. ಹುಣಸೆ ರಸ ಇಟ್ಕೊಂಡೇನಿ, ಹೆಚ್ಚಿಟ್ಕೊಂಡೇನಿ.
ಈ ಥರ ಸಣ್ಣಗೆ
ಈರುಳ್ಳಿ ಹೆಚ್ಚಿಟ್ಕೊಂಡೇನಿ, ಎರಡು ಈರುಳ್ಳಿ, ಶೇಂಗಾ ಕಾಳು, ಬಿಳಿ ಎಳ್ಳು, ಅರಿಶಿನ, ಖಾರ ಪುಡಿ, ಗುರೆಳ್ಳು ಪುಡಿ, ಬೆಲ್ಲ, ಉಪ್ಪು, ಹುಣಸೆ ರಸ ಇಷ್ಟು ಇಟ್ಕೊಂಡೇನಿ. ಒಂದು ಲಿಂಬೆಹಣ್ಣಿನಷ್ಟು ಗಾತ್ರದಷ್ಟು ಹುಣಸೆ ರಸ. ಈಗ ಒಂದು ಬಾಳ್ಗೆ ಇಟ್ಟು ಒಂದು ಮಸಾಲೆ ರೆಡಿ ಮಾಡ್ಕೊಂಡು ಒಂದು ಪೌಡ್ರು. ಶೇಂಗಾ 2 ಟೇಬಲ್ ಸ್ಪೂನು ಶೇಂಗಾ ಕಾಳು ಹುರ್ಕೊಳ್ಳೋಣ. ಹದವಾಗಿ ಶೇಂಗಾ ಕಾಳು ಹುರ್ಕೊಳ್ಳೋಣ. ಅರ್ಧ ಹುರಿದಾಗ ಒಣ ಕೊಬ್ಬರಿ ಹಾಕೋಣ. ಇದ್ರಾಗ 2 ಟೇಬಲ್ ಸ್ಪೂನ್ ಒಣ ಕೊಬ್ಬರಿ ಹಾಕ್ತಾನೆ. 2 ಟೇಬಲ್ ಸ್ಪೂನ್ ಶೇಂಗಾ ಕಾಳು, 2 ಟೇಬಲ್ ಸ್ಪೂನು ಒಣ ಕೊಬ್ಬರಿ, 1 ಟೇಬಲ್ ಸ್ಪೂನು ಬಿಳಿ ಎಳ್ಳು ಹಾಕ್ತಾನೆ. ಆನಂತರ ಇದಿಷ್ಟು ಹದವಾಗಿ ಹುರ್ಕೊಳ್ಳೋಣ. ಹುರಿದು ಸ್ವಲ್ಪ ಆರಕ್ಕೆ ಸೈಡಿಗೆ ಇಡೋಣ. ಇವಾಗ ಹಾಗಲಕಾಯಿ ಹುರ್ಕೊಳ್ಳೋಣ. ಈ ಹಾಗಲಕಾಯಿ ಕಹಿ ಬರಬಾರ್ದು ಅಂದ್ರೆ ನೋಡ್ರಿ, ಇದನ್ನು ಆರಕ್ಕೆ ಸೈಡಿಗೆ ಇಡೋಣ. ಚಲೋತ್ನಾಗ ಎಣ್ಣೆ ಹಾಕಿ ಅದನ್ನು ಹುರ್ಕೋಬೇಕು. ಹುರಿಯೋದ್ರಾಗ ಇರ್ತೈತಿ. ಚೆಂದಾಗಿ ಹುರ್ಕೊಂಬಿಟ್ರೆ ಕಹಿ ಬರಲ್ಲ ಇದು. ಡೈರೆಕ್ಟ್ ಹೋಳುಗಳನ್ನು ತೊಗೊಂಡು ಹೆಚ್ಚಿದ್ದು ನಾವು ಉಪ್ಪು ನೀರಾಗಿಟ್ಟಿಲ್ಲ, ಎಂಥದ್ದು ಮಾಡಿಲ್ಲ, ತೊಳೆದಿಲ್ಲ. ಇದ್ರೊಳಗಿರೋಂಥ ಬಲ್ತದ ಬೀಜಗಳನ್ನು ತೆಗೆದು ಈ ಸಣ್ಣಗೆ ಹೆಚ್ಚಿಟ್ಕೊಂಡೀನಿ. ಇದನ್ನು ಎಣ್ಣೆ ಹಾಕಿ ಚೆಂದಾಗಿ ಹುರಿದು ಬಿಟ್ರೆ ವಿಷ ಬರೋದಿಲ್ಲ ಇದು. ವಾರದಾಗ 2 ಸಲ ಹಾಗಲಕಾಯಿ ಪಲ್ಯ ತಿನ್ನಬೇಕು, ಆರೋಗ್ಯಕ್ಕೋಸ್ಕರ ತಿನ್ನಬೇಕು. ನೋಡಿರಿ, 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಚೆಂದಾಗಿ ಹುರಿತೇನೆ ಇದನ್ನ. ಇದು ಆರೇತಿ ಗ್ರೈಂಡ್ ಮಾಡಿ ಇಟ್ಕೊತಾನೆ. ಹುರಿಯಾಕೆ ಸ್ವಲ್ಪ ಟೈಮ್ ಹಿಡಿತೈತಿ, ಹುರಿಲೇಬೇಕು ಅಂದ್ರೆ ವಿಷ ಬರಲ್ಲ. ನೋಡಿರಿ, ಇದನ್ನು ಪೌಡ್ರ್ ಮಾಡಿಟ್ಕೊಂಡೆ.
ಇನ್ನೊಂದು ಸ್ವಲ್ಪ ಹುರಿದ್ರೆ ಆಯ್ತಿದು. ನೋಡಿರಿ, ಇಷ್ಟಾದ್ರೆ ಸಾಕು. ಒಗ್ಗರಣೆ ಹಾಕೋಣ ಈಗ ಹಾಗಲಕಾಯಿಗೆ ಒಗ್ಗರಣೆ ಹಾಕೋಣ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಳು ನೋಡ್ರಿ ಇವೆಲ್ಲವೂ. 1-2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಕಾದಿನ ಸಾಸಿವೆ ಜೀರಿಗೆ ಹಾಕೋಣ. ನಮ್ಮ ಕಡೆ ಮಾಡೋಂಥ ಎಲ್ಲ ಪಲ್ಯಗಳಿಗೂ ಹೆಚ್ಚಾಗಿ ಮಸಾಲ ಯೂಸ್ ಮಾಡೋದಿಲ್ಲ, ಎಣ್ಗಾಯಿಗೆ ಮಾತ್ರ ಸ್ವಲ್ಪ ಪ್ರಮಾಣದಾಗ ಯೂಸ್ ಮಾಡ್ತೀವಿ. ನೋಡಿರಿ, ಈಗ ಸಾಸಿವೆ ಜೀರಿಗೆ ಚಟಪಟ ಅಂದಿಂದ ಈರುಳ್ಳಿ ಹಾಕೋಣ. ಮೀಡಿಯಮ್ ಸೈಜಿನ 2 ಈರುಳ್ಳಿ ಹೆಚ್ಚಿಟ್ಕೊಂಡೀನಿ, ಸ್ವಲ್ಪ ಈರುಳ್ಳಿ ಜಾಸ್ತಿ ಇರಲಿ. ಈರುಳ್ಳಿ ಹಸಿ ಸ್ಮೆಲ್ ಹೋಗೋವರೆಗೆ ಚೆಂದಾಗಿ ಬಾಡಿಸೋಣ. ಇವಾಗ ಹೆಚ್ಚಿ ಹುರಿದಿಟ್ಕೊಂಡಂಥ ಹಾಗಲಕಾಯಿ ಪೀಸ್ಗಳನ್ನು ಹಾಕೋಣ. ಇದನ್ನು ಚೆಂದ ಮಿಕ್ಸ್ ಮಾಡಿ ಇದಕ್ಕೆ ಉಳಿದ ಸಾಮಗ್ರಿ ಹಾಕೋಣ. ಏನೇನಂದ್ರೆ ಉಪ್ಪು, ಖಾರ, ಅರಿಶಿನ, ಗುರಳ್ಳು ಪುಡಿ ಇಲ್ಲೆಲ್ಲ ಇಟ್ಕೊಂಡಿನೆಲ್ಲ ಇದನ್ನೆಲ್ಲ ಹಾಕಿಬಿಡೋಣ. ಬೆಲ್ಲ, ಹುಣಸೆ ರಸ ಹಾಕೋಣ. ಉಪ್ಪು ಹಾಕಿಲ್ಲಿಲ್ಲೇ, ಉಪ್ಪು ಆಮೇಲೆ ಹಾಕ್ತಾನೆ. ಅರ್ಶಿಣ ಪುಡಿ, ಖಾರ ಪುಡಿ, ಗುರಳ್ಳು ಪುಡಿ, ಬೆಲ್ಲ ಹಾಕೀನಿ. ಉಪ್ಪು ಆನಂತರ ಹಾಕ್ತಾನೆ. ಹುಣಸೆ ರಸ ಹಾಕೋಣ ಇದಕ್ಕೆ. ಹುಳಿ ಬೆಲ್ಲ ಮುಂದಿರಬೇಕು, ಅಂದ್ರೆ ಕಹಿ ಆಗಂಗಿಲ್ಲ, ಪಲ್ಯ ಟೇಸ್ಟ್ ಆಗ್ತದೆ. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಎಷ್ಟು ಬೇಕಷ್ಟು ನೀರು ಹಾಕೋಣ. ಕುದಿಯೋ ಮಟ್ಟಿಗೆ ಒಂದು ನೀರು ಕುಡಿಯೋ ಲೋಟದಲ್ಲೇ ಒಂದು ಲೋಟ ನೀರು ಹಾಕೋಣ. ಯಾರೆಲ್ಲ ನಾ ಹಾಕಂಥ ವಿಡಿಯೋ ನೋಡ್ತೀರಿ, ನಿಮಗೆ ಇಷ್ಟ ಆಯಿತು ಅಂದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ನೋಡಿರಿ, ಈಗ ಒಂದು ಲೋಟ ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿ ಸಣ್ಣ ಉರಿ ಇಟ್ಟು ಚೆಂದಾಗಿ ಒಂದೆರಡು ನಿಮಿಷ ಬೇಯಿಸ್ಕೊಳೋಣ. ನೋಡಿರಿ ಎಷ್ಟು ಚಂದ ಕುದಿಯಾಕತ್ತೈತಿ. ಇನ್ನೊಂದು ಸ್ವಲ್ಪ ಕುದೀಲಿದು. ಬಿಳಿ ಎಳ್ಳು, ಒಣ ಕೊಬ್ಬರಿ, ಶೇಂಗಾದ ಪೌಡ್ರ್ ಮಾಡಿ ಇಟ್ಕೊಂಡೇನಲ್ಲ, ಇನ್ನೂ ಹಾಕಿಲ್ಲ ನಾನು. ಅದನ್ನು ಲಾಸ್ಟಿಗೆ ಹಾಕೋಣ, ಯಾಕಂದ್ರೆ ತಳ ಹಿಡಿದು ಬಿಡ್ತತಿ ಅದು ಪುಡಿಗೆ ಹಾಕತ್ಲೆ. ಪೂರ್ತಿ ಪಲ್ಯ ಬೆಂದಿಂದ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಮುಗೀತು. ಈಗ ನೋಡಿರಿ, ಈಗ ಹಾಕ್ತಾನೆ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು.
ಆ ಮಸಾಲ ಪೌಡ್ರ್ ಹಾಕೋಣ. 2 ಟೇಬಲ್ ಸ್ಪೂನ್ ಪೌಡ್ರ್ ಹಾಕಿದ್ರೆ ಸಾಕದು. ಎಳ್ಳು, ಕೊಬ್ಬರಿ, ಶೇಂಗಾ. ಇದು ನಾ ಮಾಡಿದ್ದು 2 ಪಲ್ಯಗಳಿಗೆ ಆಕತಿ. 2 ಸ್ಪೂನ್ ಹಾಕ್ತೇನೆ ನೋಡ್ರಿ ಇಲ್ಲಿ. ಹಾಕಿ ಕಲಸ್ಬಿಟ್ರೆ ಏನು ಟೇಸ್ಟ್ ಅಂತೀರಿ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ, ಮಸ್ತ್ ಮಸ್ತಾಗಿರ್ತೈತಿ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಒಂದು ಸಲ ಈ ವಿಧಾನದಾಗ ಟ್ರೈ ಮಾಡಿರಿ. ಹಾಗಲ ಪಲ್ಯ ಒಲ್ಲೆನ್ನವರು ಅವಶ್ಯವಾಗಿ ತಿಂತಾರೆ, ತಿನ್ನಕ್ಕೆ ಕಲಿತಾರೆ.
ನೋಡಿರಿ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ನಮಸ್ಕಾರ.
ನೋಡ್ರಿ ಇವಾಗ ಏನು ಸೂಪರಾಗಿ.